ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡುವುದು ಮಾಡುವುದು ತಮಾಷೆಗಾಗಿ.
ಈ
ಲೈಕ್ ಮಾಡಿ, ಶೇರ್ ಮಾಡಿ. ಹತ್ತಿಕಟ್ಟಿ ಬಿತ್ತಿಕಟ್ಟಿ ಬಾವನಾರ್ ಬಸಪ್ಪನಾರ್ ಕೈ ಕೈ ಧೂಳ್ಗೈ ಪಂಚಂ ಪಗಡಂ ನೆಲಕಟ್ಟಿ ಹನುಮ ದಾಸರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ ಬೋಳಿ. ಸೂಜಿ ಬೇಕು, ಡಬ್ಬನ್ ಬೇಕು?
ಅದ್ನ.
ಹತ್ತಿಕಟ್ಟಿ ಬಿತ್ತಿಕಟ್ಟಿ ಬಾವನ ಬಸಪ್ಪನ ಕೈ ಕೈ ಧೂಳ್ಗೈ ಪಂಚಂ ಪಗಡ ನೆಲಕಟ್ಟಿ ಹನುಮ ದಾಸರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ ಬೋಳಿ. ಸೂಜಿ ಬೇಕು, ಡಬ್ಬನ್ ಬೇಕು? ಹತ್ತಿಕಟ್ಟಿ ಬಿತ್ತಿಕಟ್ಟಿ ಬಾವನ ಬಸಪ್ಪನ ಕೈ ಕೈ ಧೂಳ್ಗೈ ಪಂಚಂ ಪಗಡಂ ನೆಲಕಟ್ಟಿ ಹನುಮ ದಾಸರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ ಬೋಳಿ. ಸೂಜಿ ಬೇಕು, ಡಬ್ಬನ್ ಬೇಕು?
No, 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 no.
ಹತ್ತಿಕಟ್ಟಿ ಬಿತ್ತಿಕಟ್ಟಿ ಬಾವನ ಬಸಪ್ಪನ ಕೈ ಕೈ ಧೂಳ್ಗೈ ಪಂಚಂ ಪಗಡ ನೆಲಕಟ್ಟಿ ಹನುಮ ದಾಸರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ ಬೋಳಿ. ಸೂಜಿ ಬೇಕು, ಡಬ್ಬನ್ ಬೇಕು? ಹತ್ತಿಕಟ್ಟಿ ಬಿತ್ತಿಕಟ್ಟಿ ಬಾವನ ಬಸಪ್ಪನ ಕೈ ಕೈ ಧೂಳ್ಗೈ ಪಂಚಂ ಪಗಡಂ ನೆಲಕಟ್ಟಿ ಹನುಮ ದಾಸರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ ಬೋಳಿ. ಡಬ್ನ. ಈ ವಿಡಿಯೋ ಮಾಡೋದು ತಮಾಷೆಗಾಗಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಎ- ಈ ವಿಡಿಯೋ ಮಾಡೋದು ತಮಾಷೆಗಾಗಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೇವೆ. ಆ, ಆ, ನಾನು ಶಾಲೆಗೆ ನಂಬರ್ ಒನ್ ಅದೇನೆ, ಗೊತ್ತಾ?